ಹನುಮಂತ್ ಮಡಿವಾಳ ಅಂತೇಳಿ ನಮ್ಮನ್ನ ಕಡಕೋಳ PSI ಸಾಹೇಬರು, ಸಿದ್ದು ಉಣ್ಣಾದ ಅನ್ನೋಂತಕ್ಕಂಥ PSI ಇರ್ತಕ್ಕಂಥ ಸಾಹೇಬ್ರು ಏನು ಮಾಡಿದ್ರು, ನಮ್ಮನ್ನ ಯಾವುದೇ ಒಂದು 48 ಅವರ್ಸಲ್ಲಿ ಒಂದು ನೋಟಿಸ್ ಕೊಡ್ಬೇಕಂತ ಇದೆ. 48 ಅವರ್ಸಲ್ಲಿ ಯಾವುದೇ ಒಂದು ನಮಗೆ ನೋಟಿಸ್ ಕೊಡ್ದೇನೆ ಮತ್ತು ಅದರ ಮೇಲೆ 48 ಅವರ್ಸಲ್ಲಿ 41 ಅಂತ ನೋಟಿಸ್ ನಮ್ಮ ಕೈಗೆ ಯಾವುದನ್ನು ನೀಡದೇನೆ ಇವತ್ತು ಪೊಲೀಸ್ ಸ್ಟೇಷನ್ನಲ್ಲಿ ನಮ್ಮ 11 ಗಂಟೆ 49 ನಿಮಿಷದಲ್ಲಿ ಕಡಕೋಳ ಪೊಲೀಸ್ ಸ್ಟೇಷನಲ್ಲಿ ನಮ್ಮನ್ನು ನಿಂದಿರಿಸಿ ಆರು ಜನರ ಕೈಯಲ್ಲಿ ನಮಗೆ ಬೇಡಿ ಹಾಕಿಸಿಬಿಟ್ಟು ಅಪರಾಧಿಗಳಂತೆ ಇಬ್ಬರು ಜನರಲ್ಲಿ ಹಾಕಿಲ್ಲ, ಆರು ಜನರಿಗೆ ಮಾತ್ರ ಹಾಕಿದ್ರು. ಇದನ್ನ ರಾಮದುರ್ಗ್ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಬೇಡಿ ಹಾಕಿದ್ದ ಪ್ರೂಫ್ ಸಮೇತ CCTVಯಲ್ಲಿ ಸಿಗುತ್ತದೆ. ಸಿದ್ದು ಉಣ್ಣದವರು ಕಾನೂನು ಉಲ್ಲಂಘನೆ ಮಾಡಿದ್ರು. ನಾವು ಜಡ್ಜ್ ಸಾಹೇಬ್ ಮೇಡಮ್ ಅವರ ಹತ್ರ ಹೋದಾಗ ಅವ್ರಿಗೆ 48 ಅವರ್ಸ್ ಟೈಮ್ ಕೊಡಬೇಕು. ಯಾರ ಮೇಲೆ FIR ಆದ್ರೆ 48 ಅವರ್ಸ್ ಟೈಮ್ ಕೊಡಬೇಕು ಮತ್ತು 41 ನೋಟಿಸ್ ನೀಡಬೇಕು ಅವರಿಗೆ. ಇದನ್ನು ಕಾನೂನು ಉಲ್ಲಂಘನೆ ಮಾಡಿ KRS ಪಕ್ಷದವರ ಸೈನಿಕರಿಗೆ ಪ್ರತಿಯೊಬ್ಬರಿಗೂ ಇವತ್ತು ಅವಮಾನ ಮಾಡಿದ್ದಾರೆ. ಇಲ್ಲಿ ಈ ರೀತಿ ರಸ್ತೆಯಲ್ಲಿ ನಿಲ್ಲಿಸಿಬಿಟ್ಟು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ನಾವು 112ಗೆ ಕೂಡ ಅದು ಪ್ರೂಫ್ ಸಮೇತ ನಾವು ಕಾಲ್ ಮಾಡಿದ್ದೀವಿ. ಇದನ್ನ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ಮಾನ್ಯ ಬೆಳಗಾವಿ SP ಸಾಹೇಬರಿಗೆ ನಾವು KRS ಪಕ್ಷದಿಂದ ನಾವು ಒಂದು ಮನವಿಯನ್ನು ಕೂಡ ಕೊಡ್ತೇವೆ. ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ JCB ಪಕ್ಷಗಳ ಗುಲಾಮರಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಇಲ್ಲಿ ಇದ್ದಾರೆ. ಇಂಥ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಿ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಕೇಳಿ ನಾವು KRS ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಸ್ಟೇಟ್ ಕಮಿಟಿಯವರು ಇತ್ತ ಗಮನ ಹರಿಸಿ ಏನಾಗ್ತಾ ಇದೆಯಪ್ಪ ಅಂತಂದ್ರ ಈ ಯಾವುದೇ ರೀತಿ ಕಾನೂನು ರೀತಿ ಸರಿಯಾದ ಕ್ರಮ ಕೈಗೊಳ್ಳದೇನೆ, ಮತ್ತೊಮ್ಮೆ ಹೇಳ್ತೇನೆ, 48 ಅವರ್ಸ್ ಆಗಬೇಕು. ಒಬ್ಬ ಆರೋಪಿನ ಅರೆಸ್ಟ್ ಮಾಡ್ಬೇಕಾದ್ರೆ 48 ಅವರ್ಸ್ ಟೈಮಿಂಗ್ ತಗೋಬೇಕು ಮತ್ತು ಆತನಿಗೆ 41 ನೋಟಿಸ್ ಕೊಡಬೇಕು ಅಂತ ಜಡ್ಜ್ ಮೇಡಮ್ ಅವರು ಕೂಡ ಅವ್ರ ಮುಂದೆ ಹೋಗಿ ನಮ್ಮನ್ನ ಸಬ್ಮಿಟ್ ಮಾಡಿದಾಗ ಅವರೇ ಖುದ್ದು ನಮ್ಮನ್ನ ಜಡ್ಜ್ ಮೇಡಮ್ ಅವರು ಬಿಟ್ಟು ಕಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸೌದತ್ತಿಯಲ್ಲಿ ಇಲ್ಲಿಂದ ಐದು ಜನ ಪೊಲೀಸ್ ಪೇದೆಗಳು ಇಲ್ಲಿಂದ ಅಲ್ಲಿ ಮಟ್ಟ ಹೋಗಿ ಒಂದು ಕ್ರೂಸರ್ ಬಾಡಿಗೆ ಮಾಡ್ಕೊಂಡು ನಾವು ಆರು ಜನರಿಗೆ ಸರಿಯಾಗಿ ಊಟ ಇಲ್ಲ, ಸರಿಯಾಗಿ ನೀರಿಲ್ಲ. ಇಷ್ಟು ಗಂಟೆ ಟೈಮ್ ಆದ್ರೆ ಇಂದು ಕಾನೂನು ಉಲ್ಲಂಘನೆ ಮಾಡಿ ಬೇಜವಾಬ್ದಾರಿಯಿಂದ ನಾವು ಡ್ಯೂಟಿ ಮಾಡಿ ನಮ್ಮನ್ನು ಸೆಲ್ ಒಳಗೂ ಕೂಡ ಹಾಕಿದ್ದಾರೆ. ಸೆಲ್ ಒಳಗೂ ಕೂಡ ಇದ್ದಿದ್ದನ್ನ CCTV ಕೂಡ ನಾವು ಆಗ್ರಹ ಮಾಡ್ತೇವೆ. ಈ ಕಡಕೋಳ ಪೊಲೀಸ್ ಸ್ಟೇಷನ್ ಅಲ್ಲಿ ಇದಕ್ಕೆ ತೋರಿಸಪ್ಪ ಇದ್ಮ್ಯಾಗ ಈ ಕಡಕೋಳ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿದ್ದು ಉಣ್ಣಾದಂತಕ್ಕಂಥ PSI ಸಾಹೇಬ್ರು ಏನ್ ಮಾಡಿದ್ರೆ ನಮ್ಮ ಮ್ಯಾಗ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಬೇಡಿ ಹಾಕಿದ್ದಾರೆ, ಅಪರಾಧಿಗಳಂತೆ ಬೇಡಿ ಹಾಕಿದ್ದಾರೆ. ನಾವೇ ಕೊಡ್ತಕ್ಕಂಥ ಕಂಪ್ಲೇಂಟ್ ಅನ್ನು ಕೂಡ ಸರಿಯಾಗಿ ಅದನ್ನ ಇನ್ನೂ ಕೂಡ ಇದು ಮಾಡಿಲ್ಲ, ಯಾವುದೇ ರೀತಿ ಅದಕ್ಕೆ ರಿಪ್ಲೈ ಕೂಡ ಮಾಡಿಲ್ಲ. ಯಾವಾಗ ನಮ್ಮ ಫೋನ್ಗಳನ್ನೆಲ್ಲ ಕಸ್ತಿಟ್ಟು ಎಲ್ಲರೂ ಫೋನ್ಗಳನ್ನ ರೀಸೆಟ್ ಹೊಡೆದಿದ್ದಾರೆ, ಆದ್ರೆ ನಂದು ಒಂದನ್ನು ಮಾತ್ರ ಹೊಡೆದಿಲ್ಲ. ಈ ರೀತಿಯ ಎಲ್ಲಾ ದಾಖಲಾತಿಗಳನ್ನು ಸಾಕ್ಷ್ಯ ನಾಶ ಮಾಡ ಸಾಕ್ಷ್ಯಗಳನ್ನು ನಾಶಪಡಿಸುವಲ್ಲಿ ಶ್ರೀ ಕಡಕೋಳ PSI ಆಗಿರ್ತಕ್ಕಂಥ ಸಿದ್ದು ಉಣ್ಣದವರು ಇಲ್ಲಿ ದೌರ್ಜನ್ಯ ದರ್ಪ ಎಸಗಿದ್ದಾರೆ. ಇದನ್ನು KRS ಪಕ್ಷ ಮುಂದಿನ ದಿನಮಾನ ಇದೇ ಕಡಕೋಳ ಪೊಲೀಸ್ ಸ್ಟೇಷನ್ ನಲ್ಲಿ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ SP ಅವರಿಗೆ ಒಂದು ಮನವಿ ಕೊಟ್ಟು ನಾವು ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಕೂಡ ನಾ ಹೇಳ್ತಾ ಇದ್ದೇನೆ. ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೇನೆ. ಇದು ಸತ್ಯಕ್ಕೆ ಸಿಕ್ಕ ಜಯ ಇವತ್ತು. ಯಾಕಂದ್ರೆ ಇಲ್ಲಿಂದ ನಮ್ಮನ್ನ ಅರೆಸ್ಟ್ ಮಾಡಿ ಅವ್ರ ಇವ್ರ ಕಡೆ ಏನೇನೋ ರಾಜಕಾರಣಿಗಳ ಒತ್ತಡದಿಂದ ಕರ್ಕೊಂಡು ಹೋಗಿ ನಮ್ಮನ್ನ ಹೋಗಿ ಅಲ್ಲಿಂದ ಅಲ್ಲಿ ಮಟ್ಟ ನಿಲ್ಲಿಸಿ 11 ಗಂಟೆ 49 ನಿಮಿಷಕ್ಕೆ ಇಲ್ಲಿ ನಿಲ್ಲಿಸಿ ಇಷ್ಟೆಲ್ಲ ನಮ್ಮನ್ನ ದೌರ್ಜನ್ಯ ಬಿಸಿ ಕೈಗೆ ಬೇಡಿ ಹಾಕಿ ಒಳಗೆ ಸೆಲ್ನೆ ಹಾಕಿ ಅಪರಾಧಿಗಳಂತ ನಮ್ಮನ್ನ ನೋಡ್ಕೊಂಡು ಈ ರೀತಿಯ ದೌರ್ಜನ್ಯ ಎಸಗುವ ಅಧಿಕಾರಿಗಳನ್ನ ತಕ್ಷಣ ಮೇಲೆ ಇರ್ತಕ್ಕಂಥ ಮೇಲಧಿಕಾರಿಗಳು, ಪೊಲೀಸ್ ಕಮಿಷನರ್ ಆಗಲಿ, ಬೆಳಗಾವಿ ಜಿಲ್ಲೆ SP ಅವರಾಗಲಿ, ದಯವಿಟ್ಟು ನಿಮ್ಮ ಕೈ ಮುಗಿತೀವ್ರಿ, ಇಂಥ ಭ್ರಷ್ಟಾಚಾರಿಗಳಿಗೆ ಅವಕಾಶ ಕೊಡದೆ ಇಂಥವ್ರು ಕೂಡಲೇ ಅಮಾನತು ಮಾಡಿ ಆದೇಶ ಹೊರಡಿಸ್ಬೇಕಂತ ಕೇಳ್ತಾ ಇದೀವಿ ನಾವು. ನಮಸ್ಕಾರ ಬಂಧುಗಳೇ.
ಕರ್ನಾಟಕ ರಾಷ್ಟ್ರ
ಸಮಿತಿ ಪಕ್ಷಕ್ಕೆ.
ಎಸ್ ಎಸ್ ಲಿಂಗೇಗೌಡರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಬಸವಣ್ಣವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಕಲ್ಯಾಣ ಕರ್ನಾಟಕ, ಬಸವಣ್ಣವರ ಕಲ್ಯಾಣ ಕರ್ನಾಟಕ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ನಿರ್ಮಿಸೋಣ. ನಿರ್ಮಿಸೋಣ.